ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಯಾರೆಲ್ಲ ಹೊಸ್ದಾಗಿ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದಲೇ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಕಾಮೆಂಟ್, ಶೇರ್ ಹಾಗೆ ಮಾಡಿ. ಇನ್ನು ಇವತ್ತಿನ ವಿಷಯ ಏನಂತ ಅಂದರೆ, ಮಗುವಿಗೆ ಯಾವ ತಿಂಗಳಲ್ಲಿ ಹಲ್ಲು ಬಂದರೆ ಏನು ಫಲಗಳು ಅಂತ ತಿಳಿಸ್ಕೊಡ್ತೇನೆ ನಾನು ಇವತ್ತಿನ ವಿಡಿಯೋದಲ್ಲಿ. ಇನ್ನು ಈ ವಿಷಯವನ್ನು ನಾನು ಯಾರಿಂದ ತಿಳ್ಕೊಳ್ಳೋದಾಗಲಿ ಅಥವಾ ಇನ್ಯಾವುದ್ರಿಂದನೂ ಹೇಳ್ತಾ ಇಲ್ಲ. ಸೊ ಖುದ್ದಾಗಿ ಪಂಚಾಂಗ ನೋಡಿ ಹೇಳ್ತಾ ಇದ್ದೀನಿ, ಸಾಂಪ್ರದಾಯಿಕ ಪ್ರಕಾರವಾಗಿ. ಇನ್ನು ಮಗುವಿಗೆ ಹಲ್ಲು ಬರೋ ಸಮಯದಲ್ಲಿ ಏನೇನು ಹಾನಿಯಾಗುತ್ತೆ, ಯಾರ್ಯಾರಿಗೆ ಹಾನಿಯಾಗುತ್ತೆ, ತೊಂದರೆ ಆಗುತ್ತೆ ಅಂತ ಹೇಳ್ತೀನಿ ಬನ್ನಿ. ಇನ್ನು ಮಗುವಿಗೆ ಒಂದನೇ ತಿಂಗಳಲ್ಲಿ ಹಲ್ಲು ಹುಟ್ಟಿದ್ರೆ ಪ ಮಗುವಿಗೆ ಹಾನಿಯಾಗುತ್ತೆ ಅಂತ ಹೇಳಿದ್ದಾರೆ. ಇನ್ನು ಮಗುವಿಗೆ ಎರಡನೇ ತಿಂಗಳಲ್ಲಿ ಹಲ್ಲು ಹುಟ್ಟಿದ್ರೆ ತಮ್ಮನಿಗೆ ಹಾನಿ ಅಂತ ಹೇಳಿದ್ದಾರೆ. ಇನ್ನು ಮಗುವಿಗೆ ಮೂರನೇ ತಿಂಗಳಲ್ಲಿ ಹಲ್ಲು ಹುಟ್ಟಿದರೆ ಅತ್ತೆಗೆ ಹಾನಿ, ಮಗುವಿನ ಅತ್ತೆಗೆ ಆಯಿತಾ, ಇನ್ನು ಹಾನಿ. ಇನ್ನು ಮಗುವಿಗೆ ನಾಲ್ಕನೇ ತಿಂಗಳಲ್ಲಿ ಹಲ್ಲು ಬಂದರೆ ತಾಯಿಗೆ ಹಾನಿ ಅಂತ ಹೇಳಿದ್ದಾರೆ. ಇನ್ನು ಐದನೇ ತಿಂಗಳಲ್ಲಿದ್ದಾಗ ಮಗುವಿಗೆ ಹಲ್ಲು ಹುಟ್ಟಿದ್ರೆ ಅಣ್ಣನಿಗೆ ಹಾನಿಕರ ಅಂತ ಹೇಳಿದ್ದಾರೆ. ಇನ್ನು ಆರನೇ ತಿಂಗಳಲ್ಲಿ ಭೋಗ ಪ್ರಾಪ್ತಿಯಾಗುತ್ತೆ. ಇನ್ನು ಮಗುವಿಗೆ ಏಳನೇ ತಿಂಗಳಲ್ಲಿ ಹಲ್ಲು ಹುಟ್ಟಿದ್ರೆ ತಂದೆಗೆ ಸುಖ. ಇನ್ನು ಮಗುವಿಗೆ ಎಂಟನೇ ತಿಂಗಳಲ್ಲಿ ಹಲ್ಲು ಹುಟ್ಟಿದರೆ ಭೋಗ ಪ್ರಾಪ್ತಿ. ಇನ್ನು ಹತ್ತು ಮಗುವಿಗೆ ಹತ್ತರಲ್ಲಿ ಹತ್ತನೇ ತಿಂಗಳಲ್ಲಿದ್ದಾಗ ಹಲ್ಲು ಹುಟ್ಟಿದ್ರೆ ಅದು ಸೌಭಾಗ್ಯ. ಇನ್ನು ಮಗುವಿಗೆ ಹನ್ನೊಂದರ ಹನ್ನೊಂದು ತಿಂಗಳಲ್ಲಿ ಹುಟ್ಟು ಹಲ್ಲು ಹುಟ್ಟಿದ್ರೆ ಸುಖ. ಮತ್ತು ಮಗುವಿಗೆ ಹುಟ್ಟಿನಿಂದಾಗಲೇ ಹಲ್ಲು ಕೆ ಇದ್ದರೆ ಕೆಲವೊಂದು ಸತಿ ಗರ್ಭದಲ್ಲಿದ್ದಾಗಲೇ ಹಲ್ಲು ಬಂದಿರುತ್ತಂತೆ. ಸೊ ಅಂಥ ಮಕ್ಕಳಿಗೆ ಮೊದಲಿನ ಮೇಲಿನ ಸಾಲಿನ ಹಲ್ಲು ಉದಯಿಸಿದರೆ ಉದಯಿಸಿದರೂ ತಂದೆಗೆ ತಂದೆ ಮತ್ತು ಮೊದಲಾದವರಿಗೆ ಹಾನಿಕರ ಅಂತ ಹೇಳಿದ್ದಾರೆ. ಇನ್ನು ಹುಟ್ಟಾಗಲೇ ಗರ್ಭದಲ್ಲಿದ್ದಾಗಲೇ ಹಲ್ಲು ಇರುತ್ತಲ್ವ, ಹುಟ್ಟಿ ಬಂದಿರ್ತಾರೆ ಪಾಪು ಹುಟ್ಟಿರುತ್ತಲ್ವ ಮಗುವಿಗೆ. ಸೊ ಆವಾಗ ಹುಟ್ಟಿನಿಂದಲೇ ಬಂದರೆ ಆವಾಗ ಏನು ಮಾಡಬೇಕು ಅಂದರೆ ಹಾನಿಯಾಗುತ್ತೆ ಅಂತ ಹೇಳಿಬಿಟ್ಟು ತನ್ ತಂದೆಗೆ ಆಗಲಿ ಅಥವಾ ಮೊದಲಾದವರಿಗೆ ಯಾರಿಗೆ ಇನ್ನು ಉಳಿದವರಿಗೆ ಆದರೆ ಹಾನಿಯಾಗುತ್ತೆ ಅಂತ ಅಂದರೆ ಆಗುತ್ತೆ. ಸೊ ಅದಕ್ಕೆ ಅದಕ್ಕೆ ಏನು ಶಾಂತಿ ಮಾಡಿಸ್ಬೇಕು ಅಂತ ಹೇಳಿದ್ರೆ ಎಲ್ಲದಕ್ಕೂ ಒಂದೊಂದು ಶಾಂತಿ ಇದ್ದೇ ಇರುತ್ತೆ ಅಲ್ವಾ, ಎಲ್ಲ ಸಮಸ್ಯೆಗೂ ಒಂದು ಪರಿಹಾರ ಇದ್ದೇ ಇರುತ್ತೆ ಅಂತಾರಲ್ಲ, ಹಾಗೆ ಅಲ್ವಾ. ಇನ್ನು ಅದಕ್ಕೆ ಏನು ಶಾಂತಿ ಮಾಡಿಸ್ಬೇಕು ಅಂದರೆ ಶಿವಪೂಜಾ, ಘೃತ ದೀಪಾರಾಧನೆ ಮಾಡಿಸ್ಬೇಕು, ಮತ್ತು ರುದ್ರ ಪಾರಾಯಣಾದಿಗಳಿಂದ ಶಾಂತಿ ಮಾಡಿಸಬೇಕು. ಇನ್ನು ಇಷ್ಟು ಮಗುವಿಗೆ ಹಲ್ಲು ಯಾವ ಟೈಮಲ್ಲಿ ಬಂದರೆ, ಯಾವ ತಿಂಗಳಲ್ಲಿ ಬಂದರೆ ಏನು ಫಲ ಅಥವಾ ಏನು ಹಾನಿ ಅಂತ ಹೇಳಿಕೊಟ್ಟು ಹೇಳಿ ತಿಳಿಸಿದ್ದೀನಿ. ಇನ್ನು ಮಗು ಹುಟ್ಟಿದಾಗಿಂದನೂ ಹನ್ನೊಂದನೇ ತಿಂಗಳ ತನಕ ಯಾವ ಯಾರ್ಯಾರಿಗೆ ಹಾನಿ, ಏನು ಲಾಭ ಅಂತ ಹೇಳಿ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಮಗು ಒಂದನೇ ತಿಂಗಳಿಂದ ಹನ್ನೊಂದನೇ ತಿಂಗಳ ತನಕ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ವರ್ಷದ ಮೇಲೆ ವರ್ಷದ ಮೇಲೆ ಕೆಲವೊಂದು ಮಕ್ಕಳಿಗೆ ಹಲ್ಲು ಬರೋ ಚಾನ್ಸಸ್ ಇರುತ್ತೆ. ಸೊ ಅದು ಅಲ್ಲಿ ವರ್ಷದ ಮೇಲೆ ಯಾಕೆ ಲೇಟಾಗಿ ಬರುತ್ತೆ ಅಂದರೆ, ಕೆಲವೊಂದು ಮಕ್ಕಳಿಗೆ ನೆತ್ತಿ ಗಟ್ಟಿ ಇರುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಹಲ್ಲು ಬೇಗ ಬರಲ್ಲ ಅಂತ ಹೇಳ್ತಾರೆ. ನೆತ್ತಿ ಗಟ್ಟಿ ಗಟ್ಟಿ ಇರುತ್ತೆ ಅಂತ ಹೇಳ್ತಾರೆ. ಸೊ ನಮ್ಮ ಹಿರಿಯರ ಕಾ ಹಿರಿಯರು ಹಿರಿಯರ ಕಾಲದಿಂದನೂ ಹಾಗೆ ಬಂದಿರೋದಲ್ವ. ನಮ್ಮ ಹಿರಿಯರು ನೋಡಿ, ಅಜ್ಜನೇ ಆಗಲಿ, ಅಜ್ಜಿನೇ ಆಗಲಿ, ಅಮ್ಮನೇ ಆಗಲಿ, ಈ ಥರ ಎಲ್ಲ ಹೇಳ್ತಾ ಇರ್ತಾರೆ ಅಲ್ವಾ. ಸೊ ಕೆಲವೊಂದೊಂದು ಮಕ್ಕಳಿಗೆ ವರ್ಷ ತುಂಬಿದ ಮೇಲೆ ಹಲ್ಲು ಬರುತ್ತೆ. ಇನ್ನು ನನ್ನ ಮಗಳಿಗೂ ಅಷ್ಟೇ, ಇವಾಗ ವರ್ಷದ ಮೇಲೆ ಎರಡು ತಿಂಗಳಿಗೆ ಹಲ್ಲು ಬಂದಿರೋದು. ನೆತ್ತಿ ಗಟ್ಟಿ ಅಂತ ಹೇಳ್ತಾರೆ ಎಲ್ಲರೂ ಸಹ. ನಮ್ಮ ಹಿಂದೂ ಶಾಸ್ತ್ರದಲ್ಲಿ ಪ್ರ ಪ್ರತಿಯೊಂದಕ್ಕೂ ಪ್ರತಿಯೊಂದು ಸಾಂಪ್ರದಾಯಿಕವಾಗಿ ಶಾಸ್ತ್ರಗಳಿದ್ದೇ ಇರುತ್ತೆ ಅಲ್ವಾ. ಇನ್ನು ಇವತ್ತಿನ ವಿಡಿಯೋ ಇದಾಗಿತ್ತು. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿತ್ತೆ ಅಂದ್ಕೊತೀನಿ. ಪ್ಲೀಸ್ ಯಾರೆಲ್ಲ ನಾನು ಹೊಸ್ದಾಗಿ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ.